ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ವಿಶೇಷವಾದ ವಿಷಯ, ಹಾಡು, ಸುದ್ದಿಗಳನ್ನ ನಾನು ಹೇಳ್ತಾ ಇದ್ದೇನೆ. ಇತ್ತೀಚೆಗೆ ಮಂಗಳೂರಿನ ಶ್ರೀ ರಾಮಕೃಷ್ಣ ಮಠದಲ್ಲಿ ದಾಸ ಸಾಹಿತ್ಯ ಸೇವಾ ಪ್ರತಿಷ್ಠಾನದ ವತಿಯಿಂದ ರಾಜ್ಯದ ಕಂಚಿನ ಕಂಠದ ಗಾಯಕರು ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಪಂಡಿತ್ ಅನಂತ್ ಕುಲಕರ್ಣಿಜಿ ಅವರಿಂದ ಗಾಯನ ವ್ಯಾಖ್ಯಾನ ಇತ್ತು. ಅದ್ಭುತವಾದ ಕಾರ್ಯಕ್ರಮ ಸ್ನೇಹಿತರೆ. ಇದು ಶ್ರೀ ರಾಮಕೃಷ್ಣ ಮಠದ ಪೂಜನೀಯ ಗುರುಗಳಾದ ಶ್ರೀ ಜಿತಕಾಮಾನಂದಜಿ ಮಹಾರಾಜ್, ಅಧ್ಯಕ್ಷರಾದ ದಾಸ ಸಾಹಿತ್ಯ ಹಾಗೂ Shisha cooperative credit society and Bharathi Bhat madam ನಿರ್ದೇಶಕರು, ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ ಹಾಗೂ ಮಹಿಳಾ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರು. ದೀಪ ಪ್ರಜ್ವಲನೆ ಹಾಗೂ ರಂಜಿತಾ ಹೆಗಡೆ ಅವರಿಂದ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮ. ದಾಸ ಸಾಹಿತ್ಯದ ಬಗ್ಗೆ ಒಂದೆರಡು ಮಾತು. ಹಾಗೆ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕೆಂದ್ರೆ ಒಂದೊಳ್ಳೆ ಹಾಡುಗಳು ಕೂಡ ಈ ವಿಡಿಯೋದಲ್ಲಿ ಇದೆ. ಅನಂತ ಕುಲಕರ್ಣಿ ಅವರ ಮೂರು ನಾಲ್ಕು ಹಾಡುಗಳನ್ನು ನಾನು ಇಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಸ್ನೇಹಿತರೆ, ದಾಸ ಸಾಹಿತ್ಯ ಸೇವಾ ಪ್ರತಿಷ್ಠಾನ ಮಂಗಳೂರಿನಲ್ಲಿ ಕೆಲವೇ ಕೆಲವು ವರ್ಷಗಳ ಹಿಂದೆ, ಅಂದ್ರೆ ಒಂದು ಏಳು ವರ್ಷಗಳ ಹಿಂದೆ ಕೆಲವೇ ಕೆಲವು ಸಮಾನ ಮನಸ್ಕರೊಡನೆ ಚರ್ಚಿಸಿ ಜೊತೆಗೂಡಿ ಒಂದು ಪ್ರತಿಷ್ಠಾನ ಅಂತ ಪ್ರಾರಂಭ ಮಾಡಿದ್ವಿ. ಪ್ರಾರಂಭದಲ್ಲಿ ಪದ್ಯಗಳನ್ನ ಹಾಡುಗಳನ್ನ ಕಲಿಯುವ ಕಲಿಸುವ ಮುಖಾಂತರ ಪ್ರತಿ ಹದಿನೈದು ದಿನಕ್ಕೊಮ್ಮೆ ಕಲಿತಾ ಇದ್ವಿ. ಅದರ ನಂತರದಲ್ಲಿ ಪುತ್ತೂರು ನರಸಿಂಹನಾಯಕ್ ಅವರಿಂದ ಕಲಿತ್ವಿ. ಹಾಗೆ ಈ ಪದ್ಯ ಕಲಿತರೆ ಸಾಲದು, ಅದಕ್ಕೆ ಆ ಹಾಡಿನ ಅರ್ಥ, ಒಳಾರ್ಥ, ಗೂಢಾರ್ಥ, ಸಾಹಿತ್ಯದ ಕಂಪು, ಉಪನ್ಯಾಸದ ತಂಪು ಎಲ್ಲರಿಗೂ ಗೊತ್ತಾಗ್ಲಿ ಅನ್ನೋ ಉದ್ದೇಶದಿಂದ ಪ್ರತಿಷ್ಠಾನದ ಪ್ರತಿ ತಿಂಗಳಿಗೆ ಅಥವಾ ಎರಡು ತಿಂಗಳಿಗೆ ಉಪನ್ಯಾಸ ಅಥವಾ ದಾಸವಾಣಿ ಅಥವಾ ಎರಡೂ ಕಾರ್ಯಕ್ರಮಗಳನ್ನ, ಅಂದ್ರೆ ಶ್ರೇಷ್ಠ ಗಾಯಕ ಗಾಯಕರನ್ನ ಕರೆಸಿ ಅವರಿಂದ ಹಾರಿಸಿ ಅವರಿಂದ ವ್ಯಾಖ್ಯಾನವನ್ನ ತಿಳಿದು ನಿರಂತರವಾಗಿ ಇಲ್ಲಿವರೆಗೂ ನಾವು ಮಾಡಿಕೊಂಡು ಬರ್ತಾ ಇದ್ವಿ. ಇವತ್ತು ಕೂಡ ಶ್ರೀರಾಮಕೃಷ್ಣ ಮಠದಲ್ಲಿ ಖ್ಯಾತ ಗಾಯಕರಾದ ಶ್ರೀ ಪಂಡಿತ್ ಅನಂತ್ ಕುಲಕರ್ಣಿಜಿ ಅವರಿಂದ ಕೂಡ ಹಾಡುಗಳನ್ನ ನಾವು ಇವತ್ತು ಕೇಳೋಣ. ಅದ್ಭುತವಾದ ಹಾಡುಗಳ ಸ್ನೇಹಿತರೆ, ಅವರಿಗೆ ಕೂಡ ಒಂದು ಸನ್ಮಾನವನ್ನು ಕೂಡ ಈ ನಮ್ಮ ದಾಸ ಸಾಹಿತ್ಯ ಸೇವಾ ಪ್ರತಿಷ್ಠಾನದಿಂದ ಮಾಡಲಾಯಿತು. ಹಾಗೆ ಇದಕ್ಕೆ ರಾಮಕೃಷ್ಣ ಮಠ ಯಾವತ್ತು ಸಪೋರ್ಟ್ ಇದೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ, ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಇದಕ್ಕೆ ಸಪೋರ್ಟ್ ಆಗಿ ನಿಂತದ್ದು ಶೀಶಾ ಕೋಆಪರೇಟಿವ್ ಸೊಸೈಟಿ. ಹಾಗೆ ವೇದಿಕೆಯಲ್ಲಿ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರಿದ್ದಾರೆ. ಹಾಗೆ ನಮ್ಮ ಪ್ರತಿಷ್ಠಾನದ ಕಾರ್ಯಕ್ರಮಗಳು ಇಷ್ಟಕ್ಕೆ ಮುಗಿಯಲಿಲ್ಲ. ಶ್ರೀ ಜಗನ್ನಾಥ ದಾಸರು, ಪ್ರಸನ್ನ ವೆಂಕಟದಾಸರು ಹಾಗೂ ದಾಸವರೇಣ್ಯ ವಿಜಯದಾಸರನ ಚಲನಚಿತ್ರವನ್ನು ಕೂಡ ಉಚಿತವಾಗಿ ಪ್ರದರ್ಶನ ಮಾಡಿದ್ವಿ. ಇದಕ್ಕೆ ಆಗಿ ಆಮ್, ಇಡೀ ಸಭಾಂಗಣ ತುಂಬಿ ತುಳುಕಿತ್ತು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂಥ ಕಾರ್ಯಕ್ರಮಗಳು ಹಲವಾರು ನಡೀತಾ ಇದೆ. ದಯವಿಟ್ಟು ಮಂಗಳೂರಿನಲ್ಲಿ ಇರುವವರು ಈ ಒಂದು ಅವಕಾಶವನ್ನ ಸದುಪಯೋಗ ಪಡಿಸಿಕೊಳ್ಳಿ ಅಂತ ಹೇಳ್ತಾ ಬನ್ನಿ ಅವರ ಗಾಯನವನ್ನ ಕೇಳೋಣ. ವಿಡಿಯೋ ನೋಡೋಕ್ಕೂ ಮುಂಚೆ ನನ್ನ ಈ ಸಂಜನಾ ಕ್ರಿಯೇಷನ್ಗೆ ನಿಮ್ಮ ಸಪೋರ್ಟ್ ಇರ್ಲಿ ಅಂತ ಹೇಳ್ತಾ.
ಸಮಚರಣ ಸರೋಜಂ ಸಾಂದ್ರ ನೀಲಾಂಬುದಾಭಂ ಜಘನ ನಿಹಿತ ಪಾಣಿಂ ಮಂಡನ ಮಂಡನ ತರುಣ ತುಳಸೀಮಾಲಾ ಕಂಧರಂ ತರುಣ ತುಳಸೀಮಾಲಾ ಕಂಧರಂ ಕಂಜನೇತ್ರಂ ಸದಯ ಧವಲಹಾಸಂ ವಿಠಲಂ ಚಿಂತಯಾಮಿ ವಿಠಲಂ ಚಿಂತಯಾಮಿ ಹರನೇ ಶಂಕರನೇ
ವಿಶೇಷವಾಗಿ ಹೇಳ್ಬೇಕಂದ್ರೆ ಇವರು ಒಂದು ಹಾಡನ್ನು ಕೂಡ ಪುಸ್ತಕನ ಪಟ್ಟಿ ನೋಡಿ ಹೇಳ್ತಾ ಇಲ್ಲ, ಇವರ ನಾಲಿಗೆ ಮೇಲೆ ಶಾರದೆ ನಲಿದಾಡ್ತಾ ಇದ್ದಾಳೆ ಅಂತ ಅನ್ಸುತ್ತೆ. ಒಂದಕ್ಕಿಂತ ಒಂದು ಅದ್ಭುತವಾದ ಹಾಡುಗಳು ಒಂದೇ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡಿ ಸ್ನೇಹಿತರೆ, ಓಕೆನಾ?
ಹರನೇ ನಾನಿನ್ನ ಸೇವಕನಯ್ಯ ಶಿವನೇ ನಾನಿನ್ನ ಸೇವಕನಯ್ಯ. ದುರ್ಮನ ಬಿಡಿಸಯ್ಯ ಶಿವನೇ ನಾನಿನ್ನ ಸೇವಕನಯ್ಯ ಹರನೇ ನಾನಿನ್ನ ಸೇವಕನಯ್ಯ ಸೇವಕನಯ್ಯ ಶಿವನೇ ನಾನಿನ್ನ ಸೇವಕನಯ್ಯ. ಶಿವನೇ ನಾನಿನ್ನ ಸೇವಕನಯ್ಯ ದುರ್ಮನ ಬಿಡಿಸಯ್ಯ ದುರ್ಮನ ಬಿಡಿಸಯ್ಯ ಶಿವನೇ ನಾನಿನ್ನ ಸೇವಕನಯ್ಯ. ವೈಕಾರಿಕ ತೈಜಸ ತಾಮಸವೆಂಬ ತ್ರೈತತ್ವಗಳೆಂಬ ಸಾಕಾರಿ ಶಾರ್ವರಿ ಭವಧರ ಸಾಂಬ ಸುರಪಾದ್ಯರ ಬಿಂಬ ಸುರಪಾದ್ಯರ ಬಿಂಬ ವೈಕಲ್ಯಾಸ್ಪದವ ಕಳೆದೊಮ್ಮಿಗೆ ವೈಕಲ್ಯಾಸ್ಪದವ ಕಳೆದೊಮ್ಮಿಗೆ ವೈಕುಂಠಕ್ಕೆ ಕರೆದೊಯ್ಯ.
ಕರಿಗೊರಳ ಶಿವನೇ ಹರನೇ ನಾನಿನ್ನ ಸೇವಕನಯ್ಯ. ಮೃತ್ಯುಂಜಯ ಮುಪ್ಪುರ ಹರ ಮಹದೇವ ಮಹದೇವ ಮಹದೇವ. ಮೃತ್ಯುಂಜಯ ಮುಪ್ಪುರ ಹರ ಮಹದೇವ ದೇವಕ್ಕಳ ಕಾವ ಸ್ತುತ್ಯ ದ್ವಿಜ ದಿತಿಜ ಕಟಿವನ ಪಾವ ದುರಿತಾಂಬುದಿನಾಮ ದುರಿತಾಂಬುದಿನಾಮ ಕೃತ್ತಿವಾಸಯನ್ನತ್ಯಪರಾಧಗಳು ಕೃತ್ತಿವಾಸಯನ್ನತ್ಯಪರಾಧಗಳೆತ್ತೆಣಿಸದ ಕೃತ ಕೃತ್ಯನ ಮಾಡೈ ಶಿವನೇ ನಾನಿನ್ನ ಹರನೇ ನಾನಿನ್ನ ಸೇವಕನಯ್ಯ. ಸ್ಫಟಿಕಾಭಕಪಾಲಿ ಕಾಮಿತ ಫಲದ ಸ್ಫಟಿಕಾಭಕಪಾಲಿ ಕಾಮಿತ ಫಲದ ಫಲ್ಗುಣ ಸಖ ಶ್ರೀದ ವಿಠಲಾಶ್ರಯ ವಿತ್ತಪ ಮಿತ್ರ ವಿರದ ಚರ್ಮಾಂಬರನಾದ ಚರ್ಮಾಂಬರನಾದ ಕುಟಿಲರಹಿತ ಧುರ್ಜಟಿ ವೃಷಭಧ್ವಜ ಕುಟಿಲರಹಿತ ಧುರ್ಜಟಿ ವೃಷಭಧ್ವಜ ನಿಟಿಲ ನಯನ ಸಂಕಟವ ನಿವಾರಿಸು ಹರನೇ ನಾನಿನ್ನ ಸೇವಕನಯ್ಯ. ಶಿವನೇ ನಾನಿನ್ನ ಸೇವಕನಯ್ಯ. ದುರ್ಮನ ಬಿಡಿಸಯ್ಯ ದುರ್ಮನ ಬಿಡಿಸಯ್ಯ ಶಿವನೇ ನಾನಿನ್ನ ಸೇವಕನಯ್ಯ ನಾನಿನ್ನ ಸೇವಕನಯ್ಯ ನಾನಿನ್ನ ಸೇವಕನಯ್ಯ. ಜಗನ್ಮಾತೆಯಾದ ಸರಸ್ವತಿ ಜಗದೋದ್ಧಾರ
ಸ್ನೇಹಿತರೆ, ಈ ಹಾಡನ್ನ ಕೇಳಿ. ಬಾಬಾ ಬಕುತರ ಹೃದಯ ಮಂದಿರ ಬಾಬಾ ಜಗದೋದ್ಧಾರ. ವಾವ್ ವಾವ್ ವಾವ್, ಅದ್ಭುತವಾದ ಹಾಡು ಸ್ನೇಹಿತರೆ. ಈ ಹಾಡನ್ನ ಕೇಳಿ ಜೀವನ ಪಾವನ ಮಾಡಿಕೊಳ್ಳಿ.
ಜಗದೋದ್ಧಾರ ಬಾಬಾ ಭಕ್ತರ ಹೃದಯ ಮಂದಿರ ಬಾಬಾ ಜಗದೋದ್ಧಾರ ಬಾಬಾ ವೆಂಕಟಾಚಲ ನಿವಾಸ ಬಾಬಾ ಅವತಾರ ಧೀರ ಶೂರ ಬಾಬಾ ಭಕುತರ ಹೃದಯ ಮಂದಿರ ಬಾಬಾ ಜಗದೋದ್ಧಾರ ಬಾಬಾ ಭಕುತರ ಹೃದಯ ಮಂದಿರ ಬಾಬಾ ಜಗದೋದ್ಧಾರ ಬಾಬಾ ವೆಂಕಟಾಚಲ ನಿವಾಸ ಬಾಬಾ ಅವತಾರ ಧೀರ ಶೂರ ಬಾಬಾ ಭಕ್ತರ ಹೃದಯ ಮಂದಿರ ಬಾಬಾ ಜಗದೋದ್ಧಾರ. ಈ ನುಡಿ ಒಳಗೆ ಬರೇ ಕ್ಷ ನೋಡು. ದಕ್ಷ ಕಮಲಾಕ್ಷ ರಾಕ್ಷಸ ಕುಲ ಶಿಕ್ಷಾ ಲಕ್ಷ್ಮಣಾಗ್ರಜ ಲಕ್ಷ್ಮೀ ವಾಕ್ಷ ಪಕ್ಷಿ ವಾಹನ ಪೂರ್ಣ ಲಕ್ಷಣ ಸರ್ವೇಶ ಮೋಕ್ಷದಾಯಕ ಪಾಂಡವ ಪಕ್ಷ ಅಕ್ಷಯ ಮಂದ ಸೂಕ್ಷ್ಮಂಬರಧರ ದಕ್ಷ ಪ್ರತ್ಯಕ್ಷದ ದೈವ ಅಕ್ಷತ ನರೆಯರ ತಕ್ಷಣದಲ್ಲಿ ತನ್ನ ಅಕ್ಷರ ಪುರುಷ ಗೋವಿಂದ ಬಾಬಾ ಭಕುತರ ಹೃದಯ ಮಂದಿರ ಬಾಬಾ ಜಗದೋದ್ಧಾರ. ಬಂಗಾರ ರಥದೋಳು ಶೃಂಗಾರವಾದ ಶ್ರೀ ಮಂಗಳಾಂಗ ಕಾಳಿಂಗ ಭಂಗ ನರಸಿಂಗ ಅಂಗಜ ಜನಕ ಸಾರಂಗ ರಥಾಂಗ ಪಾಣಿ ಸಂಗಮಿ ಸಂಗಮ ಸಂಗಮಿ ಹಂಗ ಪ್ರಭಂಗ ನಾಯಕ ಪರಿಪಾಲ ಸಂಗೀತ ಲೋಲ ಗೋಪಾಂಗನಯನ ತರಂಗ ಸಂತಾಪ ವಿದೂರ ಬಾಬಾ ಭಕುತರ ಹೃದಯ ಮಂದಿರ ಬಾಬಾ ಜಗದೋದ್ಧಾರ.
ಗಾಯಕರಿಗೆ ಜೀವಾಳ ಆಗಿರುವುದು ಮ್ಯೂಸಿಷಿಯನ್. ಅದರಂತೆ ಹಾರ್ಮೋನಿಯಂನಲ್ಲಿ ಹೇಮಂತ್ ಭಾಗವತ್, ತಬಲಾದಲ್ಲಿ ಅಶ್ವಥ್ ಶೆಣೈ, ತಾಳದಲ್ಲಿ ಪಾಂಡುರಂಗ್ ಭಾಗವತ್ ಅಂಡ್ ಪುಟಾಣಿ ಪ್ರಥಮ್ ಕೂಡ ಇದ್ರು.
ಈ ಚರಣದೊಳಗ ಅಲ್ಲಿ ಯಾವ್ಯಾವ ಮಂಗಳವಾದ್ಯಗಳಿದ್ದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ತಾಳ ಜಗಟೆ ಮದ್ದಾಳೆ ದುಂದು ಬಿಭೇರಿ ಕಾಳೆ ಹೆಗ್ಗಾಳೆ ತಮಟೆ ನಿಸ್ಸಾಳೆ ಪಟಾಹ ತಂಬೂರಿ ಪ್ರಣವ ಕಂಸಾಳೆ ಕಂಬು ಢಕ್ಕೆ ವಾದ್ಯ ಸೂಳೈಸುತ್ತಲಿರ ಭಾಗವತರು ಸಮ್ಮೇಳದಿ ಕುಣಿತಲಿದಾಡೆ ಸಾರು ಪಂಚಾಮನ ಛತ್ರ ಚಮರ ಧ್ವಜ ಢಾಲುಗಳ ಕುಣಿತಲಿರಲು ಬಾಬಾ ಬಾಬಾ ಭಕುತರ ಹೃದಯ ಮಂದಿರ ಬಾಬಾ ಜಗದೋದ್ಧಾರ. ಭಕ್ತಾವತಾರದ ಹರಿಗೆ ಘನ ಸಿರಿಗೆ ನಾನು ಮತ್ತೊಬ್ಬರನ್ನು ಹೀಗೆ ಕರೆಯೆ, ಭೃತ್ಯರ ಸಂಗದೊಳಾಡುವ ದೊರೆಯೆ ಎನ್ನತ್ತಿಲಿಯಾಡುವ ಮರಿಯೇ, ಚಿತ್ತದ ಲಭನನು ವಿಜಯ ವಿಠಲನೆಯ ಎತ್ತನ ಕರುಣೆಗೆ ಸರಿಯೇ, ಅತ್ತಿತ ಹೋಗದೆ ಇತ್ತ ಬಾರಯ್ಯನ ಹತ್ತಿಲಿ ವೆಂಕಟ ದೊರೆಯೇ. ಬಾಬಾ ಬಾಬಾ ಭಕುತರ ಹೃದಯ ಮಂದಿರ ಬಾಬಾ ಜಗದೋದ್ಧಾರ ಜಗದೋದ್ಧಾರ ಬಾಬಾ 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 ಜಗದೋದ್ಧಾರ.
ಮುಂದೆ ಈ ಒಂದು ಪದ್ಯವನ್ನ ಕೇಳಿ, ಎಷ್ಟು ಅರ್ಥವತ್ತಾದ ಪದ್ಯ.
ತಂದೆ ತಾಯಿ ಮಾತು ಕೇಳದ ಮಕ್ಕಳಿರಲೇಬಾರದು, ತಂದೆ ತಾಯಿ ಮಾತು ಕೇಳದ ಮಕ್ಕಳಿರಲೇಬಾರದು, ಬಂಧು ಬಳಗದಲ್ಲಿ ಜಗಳವಾಡಬಾರದು, ಬಂಧು ಬಳಗದಲ್ಲಿ ಜಗಳವಾಡಬಾರದು, ಕಡತ ಹೀನಳಾಗಿ ಹೆಣ್ಣು ಬಾಳಬಾರದು, ಕಡುವೈರತ್ವ ಮಾಡುವವರ ಮಾತು ಕೇಳಬಾರದು, ಕೇಳಬಾರದು, ಕೈ ಮೀರಿ ಹೋದ ಮಾತಿಗೆ ಮರುಗಬಾರದು, ಮೈ ಮೇಲೆ ಎಚ್ಚರಿಲ್ಲದಲೇ ತಿರುಗಬಾರದು.
ಸತಿಸುತರಿಗೆ ಪುರುಷ ವಂಚನೆ ಮಾಡಬಾರದು, ಸತಿಸುತರಿಗೆ ಪುರುಷ ವಂಚನೆ ಮಾಡಬಾರದು, ಅತಿ ಉನ್ಮತ್ತನಾಗಿ ಧರ್ಮ ಹಳಿಯಬಾರದು, ಉನ್ಮತ್ತನಾಗಿ ಧರ್ಮ ಹಳಿಯಬಾರದು.
ಸ್ನೇಹಿತರೆ, ಕೇಳಿದ್ರಲ್ಲ, ಎಂತ ಅತ್ಯುತ್ತಮವಾದ ನೀತಿವಂತ ಹಾಡುಗಳು, ಪದ್ಯಗಳು. ಇಂಥ ಕಾರ್ಯಕ್ರಮಗಳು ನಮ್ಮ ಪ್ರತಿಷ್ಠಾನದಿಂದ ಪ್ರತಿ ತಿಂಗಳು ನಡೆಯುತ್ತೆ. ದಯವಿಟ್ಟು ಸಮಯಕ್ಕೆ ಸರಿಯಾಗಿ ಬನ್ನಿ, ಉಚಿತವಾಗಿ ನೋಡಿ ಅಂತ ಹೇಳ್ತಾ ಸ್ನೇಹಿತರೆ, ಇದಾಯಿತು ನನ್ನ ಈ ವಿಡಿಯೋದ ವಿಶೇಷತೆ. ಎಂದಿನಂತೆ ಹ್ಯಾಪಿ ಆಗಿರಿ ಅಂಡ್ ಹೆಲ್ದಿ ಆಗಿರಿ. Thank you, ನಮಸ್ಕಾರ.